ಶರಣ ಬಂಧುಗಳೇ, ಬಸವಣ್ಣನವರ ವ್ಯಕ್ತಿತ್ವ ನೋಡ್ತಾ ಹೋದರೆ ಬಹುಶಃ ನಾವು ಭಾಳ ದಿಗಿಲಾಗ್ತಾಯಿದೆ, ಗಾಬರಿ ಆಗ್ತದೆ. ಬಸವಣ್ಣನವರ ವ್ಯಕ್ತಿತ್ವ ಹೇಗೆ ಅಂದರೆ ಕನ್ನಡಿ ಇದ್ದ ಹಾಗೆ, ಯಾರ್ಯಾರು ಏನೇನು ನೋಡ್ತೀವೋ ಅದೆಲ್ಲವೂ ಕೂಡ ಅದರಲ್ಲಿರ್ತದೆ. ಆ ಕಾಲದಲ್ಲಿ ಬಸವಣ್ಣನವರ ಬಗ್ಗೆ ರಾಷ್ಟ್ರಕವಿ ಕುವೆಂಪು ಹೇಳ್ತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಅಂತಾರೆ. ಅಂದರೆ ಭಾಳ ಜನ ನಮ್ಮ ಅದರಲ್ಲಿ ವಿಶೇಷವಾಗಿ ಭಾರತದಲ್ಲಿ ಒಂದು ಬಹಳ ದೊಡ್ಡ ಬಹುದೊಡ್ಡ ರೋಗ ಏನದ ಅಂದರೆ, ಯಾರದೇ ಮಹಾತ್ಮರ ಹೆಸರು ಹೇಳಿದ್ರೆ ಇವ್ರು ಯಾರ ಪೈಕಿ, ಇವ್ರು ಯಾರ ಪೈಕಿ, ಲಿಂಗಾಯತರ ಪೈಕಿನೋ, ಕುರುಬರ ಪೈಕಿನೋ, ಹರಿಜನ ಪೈಕಿನೋ, ಗಿರಿಜನ ಪೈಕಿನೋ, ಬ್ರಾಹ್ಮಣ ಪೈಕಿನೋ, ಹೀಗೆ ಯಾರ ಪೈಕಿ ಅಂತ ಕೇಳ್ತಕ್ಕಂಥ ಒಂದು ಮಹಾರೋಗ ಬಡಿದಿದೆ. ರಾಷ್ಟ್ರಕವಿ ಕುವೆಂಪು ಹೇಳ್ತಾರೆ, ಬಸವಣ್ಣ ಯಾರ ಪೈಕಿ ಅಂತ ಹೇಳ್ತಾರೆ. ಯಾರ ಪೈಕಿ ಬಸವಣ್ಣ? ಕಾರ್ತಿಕದ ಕತ್ತಲಲ್ಲಿ ಬಂದ ಆಕಾಶದೀಪ ಬಸವಣ್ಣ. ಆಕಾಶದೀಪ ಅಂದರೆ ಸೂರ್ಯಚಂದ್ರರು. ಅವರು ಯಾರ ಪೈಕಿ ಅದಾರ? ಏನು ಈ ದೇಶದವ್ರು ಅದಾರ, ಆ ದೇಶದವ್ರು ಅದಾರ, ಏನು ಗಂಡು ಮಕ್ಕಳ ಪೈಕಿನ, ಹೆಣ್ಮಕ್ಳ ಪೈಕಿನ, ಈ ಜಾತಿ ಆ ಜಾತಿ, ಆ ಧರ್ಮ ಈ ಧರ್ಮ, ಈ ದೇಶ ಆ ದೇಶ, ಖಂಡಿತವಾಗಿಯೂ ಇಲ್ಲ. ಸೂರ್ಯಚಂದ್ರರು ಹೇಗೆ ಇಡೀ ಮನುಕುಲದ ಆಸ್ತಿಯೋ ಹಾಗೆ ಬಸವಣ್ಣನವರು ಮನುಕುಲದ ಆಸ್ತಿ, ಮನುಕುಲದ ಗುರು ಅಂತಕ್ಕಂಥ ಮಾತು ನಮಗೆ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ. ಅಷ್ಟೇ ಅಲ್ಲ, ಒಂದು ಕಡೆ ಬಹಳ ಸಲ ನಾವು ನೋಡ್ತಾ ಇದ್ದೀವಿ, ಸರ್ವಜ್ಞ ಹೇಳದಿರ್ತಕ್ಕಂಥ ವಿಷಯ ಇಲ್ಲ ಅಂತಂದರೆ ಸರ್ವಜ್ಞ ಒಂದು ಕಡೆ ಮಾತು ಹೇಳ್ತಾನೆ, ಆಡು ಮುಟ್ಟದ ಸೊಪ್ಪಿಲ್ಲ, ಬಸವಣ್ಣನವರು ಮಾಡದ ಕ್ರಾಂತಿ ಇಲ್ಲ ಅಂತ. ಯಾವ ಬಗ್ಗೆ ಯಾವುದ್ರ ಬಗ್ಗೆ ತಗೋಬೇಕು ಅವ್ರ ಕ್ರಾಂತಿ? ಒಂದು ಸ್ತ್ರೀ ಕುಲೋದ್ಧಾರಕ, ಸ ದಲಿತೋದ್ಧಾರಕ, ಸಮಾಜೋದ್ಧಾರಕ, ವರ್ಣಭೇದ, ವರ್ಗಭೇದ, ಲಿಂಗಭೇದ ಇವುಗಳನ್ನೆಲ್ಲ ದೂರ ಮಾಡಿ ಒಂದು ಮರ್ತ್ಯಲೋಕದ ಈ ಮಹಾಮನೆ ಸುಂದರವಾಗುವಂತೆ ನೋಡ್ಕೊಂಡಿರ್ತಕ್ಕಂಥವ್ರು ಗುರು ಬಸವಣ್ಣನವರು. ಅದಕ್ಕಾಗಿಯೇ ಶ್ರೀಕಂಠನ್, ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಶ್ರೀಕಂಠನ್ ಒಂದು ಮಾತು ಹೇಳ್ತಾರೆ, Basava is wonder of creation ಅಂತ ಹೇಳ್ತಾರೆ. ಬಸವಣ್ಣನವರು ಈ ಸೃಷ್ಟಿಯ ಒಂದು ಅದ್ಭುತ ಅಂತ ಹೇಳ್ತಾರೆ. ಈ ಒಂದು ಶಬ್ದ ಸಾಕು ಅವರ ವ್ಯಕ್ತಿತ್ವ ವರ್ಣನೆ ಮಾಡಲಿಕ್ಕೆ ಅನಿಸ್ತದೆ. ಇನ್ನು ಅವರ ಅತ್ಯಂತ ಸಮೀಪದವರಿಗೆ ನಾವು ನೋಡ್ತಾ ಇದ್ವಿ, ಮಹಾತ್ಮರು ಹೋದ ನಂತರ ಅವರ ಬಗ್ಗೆ ಬಹಳ ಗೌರವದ ಮಾತುಗಳನ್ನು ಆಡಿದ ಬಗ್ಗೆ ನಾವು ನೋಡ್ತಾ ಇದ್ವಿ ಇತಿಹಾಸದಲ್ಲಿ, ಸಾಹಿತ್ಯದಲ್ಲಿ. ಆದರೆ ಬದುಕಿರುವಾಗಲೇ ತನ್ನ ಜೀವಿತಾವಧಿಯಲ್ಲಿಯೇ ಇಷ್ಟೊಂದು ಶರಣರ, ಅದರಲ್ಲಿಯೂ ಅನುಭಾವಿಗಳ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂತಹ, ಅವರಿಂದ ಸ್ತುತಿಸಿಕೊಂಡಿರ್ತಕ್ಕಂತಹ ಏಕೈಕ ವ್ಯಕ್ತಿತ್ವ ಯಾವುದಾದ್ರೂ ಇದ್ದರೆ ಅದು ಜಗತ್ತಿನಲ್ಲಿ ಕೇವಲ ವಿಶ್ವಗುರು ಬಸವಣ್ಣನವರ ವ್ಯಕ್ತಿತ್ವ ಅಂತ ನಾವು ಯಾವುದೇ ಸಂಶಯ ಇಲ್ಲದೇ ಹೇಳ್ಬೋದು. ಅದಕ್ಕೇನೆ ಅದರಲ್ಲಿ ವಿಶೇಷವಾಗಿ ಮನೆಯ ಮಡದಿ ಮೆಚ್ಕೊಳ್ಳೋದು ಭಾಳ ಕಠಿಣ ರೀ. ಮನೆಯ ಮಡದಿ ಎಲ್ಲ ಗೊತ್ತದ ಬಿಡು ಅಂತ ಹೇಳ್ತಿರ್ತಾಳೆ. ಯಾಕೆಂದರೆ ಮನುಷ್ಯ ಯಾವಾಗ್ಲೂ ಹೊರಗೊಂದಿರ್ತಾನೆ, ಒಳಗೊಂದಿರ್ತಾನೆ, ಹೊರಗೆ ಆಫೀಸಾಗ ಒಂದಿರ್ತಾನೆ, ಇಲ್ಲೊಂದಿರ್ತಾನೆ, ಮನೆಯಲ್ಲಿ ಒಂದಿರ್ತಾನೆ, ಸಮಾಜದಲ್ಲಿ ಒಂದು ಥರ ಇರ್ತಾನೆ. ಅದಕ್ಕಾಗಿ ಒಂದೊಂದು ಕಡೆ ಒಂದೊಂದು ರೀತಿಯಿಂದ ಇರುವುದರಿಂದ ಅವನು ಕಡಿಮೆ ಬೀಳ್ತೇವೆ. ನಾವು ನಾವು ನೋಡ್ತಾ ಇದ್ವಿ, ನಾವು ಪ್ರತಿ ಸಲನೂ ನೋಡ್ತಾ ಇದ್ವಿ, ನಾವು ಮನ್ಯಾಗ ಚಲೋ ಇದ್ರೆ ಹೊರಗೆ ಚಲೋ ಇರಂಗಿಲ್ಲ, ಹೊರಗೆ ಚಲೋ ಇದ್ರೆ ಮನೆ ಚಲೋ ಇರಲ್ಲ. ಕಚೇರಿಯಲ್ಲಿ ಎಲ್ಲರಿಗೂ ಪ್ರಿಯರಾಗಿರ್ತಾರೆ, ಅದು ಮನೆಗೆ ಬಂದ ಕೂಡಲೇ ಉಪ್ಪಂತ ಮಾರಿ ಉಪ್ಪು ಮಾಡ್ಕೊಂಡಿರ್ತಾರೆ. ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಹೇಳ್ತಾರೆ ಮನೆಗೆ ಊರಿಗೆ ಉಪಕಾರಿ, ಮನೆಗೆ ಮಹಾಮಾರಿ ಅಂತ. ಹೀಗೆ ಭಾಳ ಜನ ಅಲ್ಲೊಂದು ನಮೂನೆ ಇಲ್ಲೊಂದು ನಮೂನೆ ಇರ್ತಾರೆ. ಆದರೆ ಗುರು ಬಸವಣ್ಣನವರ ಬಗ್ಗೆ ಅದರಲ್ಲಿ ಮನೆಯ ಮಡದಿ ಗಂಗಾಂಬಿಕಾ ತಾಯಿ ಒಂದು ವಚನ ಹೇಳ್ತಾ ಇದ್ದಾಳೆ. ಅದರಿಂದನೇ ಅವರ ವ್ಯಕ್ತಿತ್ವ ನಮಗೆ ಗೊತ್ತಾಗ್ತದೆ. ಎಷ್ಟು ಚೆಂದಾಗಿ ಹೇಳ್ತಾಳೆ ಗಂಗಾಂಬಿಕಾ ತಾಯಿ ವಚನ ಅಂತ ಕೇಳಿದ್ರೆ, ಸಾಂದ್ರವಾಗಿ ಹರಗಣ ಭಕ್ತಿಯ ಮಾಳ್ಪನೆಂತೋ ಮಾದಲಾಂಬಿಕಾ ನಂದನನು. ಸಾಂದ್ರವಾಗಿ ಹರಗಣ ಭಕ್ತಿಯ ಮಾಳ್ಪನೆಂತೋ ಮಾದಲಾಂಬಿಕಾ ನಂದನನು, ಸಾಂದ್ರವಾಗಿ ಬಿಜ್ಜಳನ ಅರಮನೆಯ ನ್ಯಾಯ ನೋಳ್ಪನೆಂತೋ ಮಾದರಸನ ಮೋಹದ ಮಗನು ಅಂತ ಹೇಳ್ತಾಳೆ. ಇನ್ನು ಮೂರನೇ ಸಾಲಿನಲ್ಲಿ ಹೇಳ್ತಾಳೆ, ಸಾಂದ್ರವಾಗಿ ಬಿಜ್ಜಳನ ಅರಮನೆಯ ನ್ಯಾಯ ನೋಳ್ಪನೆಂತೋ ಬಸವಪ್ರಿಯ ಕೂಡಲ ಸಂಘ ಕೂಡಲ ಸಂಘನಲ್ಲಿ ಚೆನ್ನ ಬಸವಣ್ಣ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿದವರು ಅನ್ನುವ ಮಾತು ನಮಗೆ ಇಲ್ಲಿ ಗಂಗಾಂಬಿಕೆ ತಾಯಿ ತಿಳಿಸ್ತಾ ಇದ್ದಾಳೆ. ಒಂದಲ್ಲ ಎರಡಲ್ಲ, ನಾವು ನೋಡ್ತಾ ಇದ್ದೀವಿ. ನಮಗೆ ಪ್ರಾರ್ಥನೆ ಸಮಯ ಸಿಗಲ್ಲ, ಲಿಂಗ ಪೂಜೆಗೆ ಸಮಯ ಸಿಗಲ್ಲ, ವಚನ ಪಠಣಕ್ಕೆ ಸಮಯ ಸಿಗಲ್ಲ, ನಾವು ಭಾಳ ಬ್ಯುಸಿ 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 ಅನ್ಕೋತಿರ್ತೀವಿ. ಆದರೆ ಗುರು ಬಸವಣ್ಣನವರು ಯಾವ ಕಡೆಗೂ ಕೂಡ ಕಡಿಮೆ ಬೀಳಲಾರದ ಹಾಗೆ ಎಲ್ಲವನ್ನೂ ಪರಿಪೂರ್ಣವಾಗಿ ಮಾಡ್ತಕ್ಕಂಥ ಒಂದು ಪರಿಪೂರ್ಣ ಮಾನವ, ಪರಿಪೂರ್ಣ ವ್ಯಕ್ತಿತ್ವದ ಒಂದು ಘನ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು ಅನ್ನೋದು ಇದರಿಂದ ನಮಗೆ ಗೊತ್ತಾಗ್ತದೆ. ಬಸವಣ್ಣನವ್ರಿಗೆ ಇದ್ದಷ್ಟು ಕೆಲಸಗಳಂತೂ ನಮಗಿಲ್ಲ, ಅಷ್ಟು ಜವಾಬ್ದಾರಿ ನಮಗಿಲ್ಲ. ಎಷ್ಟು ಚೆಂದಾಗಿ ಹೇಳ್ತಾಳೆ, ಸಾಂದ್ರವಾಗಿ ಅಂದರೆ ಎಲ್ಲಿಯೂ ಕೊರತೆ ಆಗದಂತೆ ಅವಿರಳವಾಗಿ ಸಂಪೂರ್ಣವಾಗಿ ಸಾಂದ್ರವಾಗಿ ಹರಗಣ ಭಕ್ತಿಯ ಎಂತೆಂಥ ಶರಣರು ಬರ್ತಿದ್ರು. ಡೋಹಾರ ಕಕ್ಕಯ್ಯನವರಿದ್ದರು, ಮಡಿವಾಳ ಮಾಚಿದೇವರಿದ್ದರು, ಆಮೇಲೆ ಸಮಗಾರ ಹರಳಯ್ಯನವರಿದ್ದರು, ಕಿನ್ನರಿ ಬೊಮ್ಮಣ್ಣನವರಿದ್ದರು. ಒಬ್ಬರೇ ಇಬ್ಬರೇ ಏಳ್ನೂರ ಎಪ್ಪತ್ತು ಅಮರಗಣಗಳು, ಲಕ್ಷದ ತೊಂಬತ್ತಾರು ಸಾವಿರ ಜಂಗಮ ಪುಂಗವರಿದ್ದರು. ಆದರೆ ಇವರೆಲ್ಲರೂ ಕೂಸಿ ಕುತ್ತು ಸಾವಿರ ಅನ್ನುವ ಹಾಗೆ ಹೊಸ ಧರ್ಮ ಹುಟ್ಕೊಂಡಿತ್ತು, ಹೊಸ ಹೊಸ ಸಮಸ್ಯೆಗಳು ಪ್ರತಿದಿನ ಬರ್ತಾ ಇದ್ವು. ಅದರ ಎಲ್ಲ ಹೊಸ ಹೊಸ ಸಮಸ್ಯೆಗಳಿಗೆ ಅವರು ಉತ್ತರ ಕೊಡಬೇಕಾಗಿತ್ತು ಬಸವಣ್ಣನವರು. ಜೊತೆಗೆ ಹರಗಣ ಅಂದರೆ ಶರಣರ, ಶಿವಶರಣರ ಭಕ್ತಿಯನ್ನು ಕೂಡ ಕಾಯ್ಕೊಂಡು ಹೋಗಬೇಕಾಗಿತ್ತು. ಅದನ್ನು ಅತ್ಯಂತ ಸಾಂದ್ರವಾಗಿ ಕೊರತೆ ಇಲ್ಲದಂತೆ ಮಾಡಿದವರು ಬಸವಣ್ಣನವರು. ಇನ್ನು ಎರಡನೇದಾಗಿ ಹೇಳ್ತಾರೆ, ಸಾಂದ್ರವಾಗಿ ಬಿಜ್ಜಳನರಮನೆಯ ನ್ಯಾಯ ನೋಳ್ಪನೆಂತೋ ಒಂದ ಎರಡ ಬಹುಶಃ ಬಸವಣ್ಣನವರಂತ ಬಸವಣ್ಣನವರಷ್ಟು ಈ ಒಂದು ನ್ಯಾಯ ಕಟ್ಟೆಯಲ್ಲಿ ಕಟಕಟೆಯಲ್ಲಿ ನಿಂತು ನ್ಯಾಯದ ಉತ್ತರ ಕೊಟ್ಟಿರ್ತಕ್ಕಂಥವರು ಬಹುಶಃ ಯಾವ ಪ್ರಧಾನಮಂತ್ರಿಯೂ ಇಲ್ಲ, ಯಾವ ಧರ್ಮಗುರುನೂ ಇಲ್ಲ. ಪ್ರತಿದಿನ ಒಂದೊಂದು ಸಮಸ್ಯೆಗಳು ಬರ್ತಿದ್ವು. ಮಡಿವಾಳ ಮಾಚಿದೇವ್ರು ಏನೋ ಮಾಡಿ ಬರ್ತಿದ್ರು, ಈ ಕಡೆ ನುಲಿಯ ಚಂದಯ್ಯನವ್ರು ಚಂದಯ್ಯನವ್ರು ಮತ್ತೇನೋ ಮಾಡಿ ಬರ್ತಿದ್ರು. ಅದು ಬಿಜ್ಜಳನ ತನಕ ಹೋಗ್ತಿತ್ತು. ಬಿಜ್ಜಳನ ಅರಮನೆಯಲ್ಲಿ ಇವೆಲ್ಲ ವಿಷಯಗಳು ಬಸವಣ್ಣನವರಿಗೆ ವಿಚಾರಣೆಗೆ ಒಳಪಡಿಸಲಿಕ್ಕೆ ಕಾರಣ ಆಗ್ತಾ ಇದ್ವು. ಅಷ್ಟೇ ಅಲ್ಲ, ಒಬ್ಬ ರಾಜಕಾರಣಿಯಾಗಿದ್ದು, ರಾಜಕೀಯ ಮುತ್ಸದ್ದಿಯಾಗಿದ್ದು, ಪ್ರಧಾನಮಂತ್ರಿಯಾಗಿದ್ದು ಬಿಜ್ಜಳನ ಅರಮನೆಯಲ್ಲಿ ಬೇರೆ ಬೇರೆ ದೇಶದವರು ಯುದ್ಧಕ್ಕೆ ದಂಡೆತ್ತಿ ಬಂದಾಗಲೂ ಕೂಡ ಅದನ್ನು ಹೇಗೆ ಗುರು ಬಸವಣ್ಣನವರು ಅದನ್ನೆಲ್ಲ ಸರಾಗವಾಗಿ ನಿರ್ವಹಿಸಿದರು. ಯಾಕೆಂದರೆ ಏಕೈಕ ವ್ಯಕ್ತಿ ಬಸವಣ್ಣನವರ ಕಾಲದಲ್ಲಿ ಮಾತ್ರ ನಾವು ನೋಡ್ತಾ ಇದ್ದೇವೆ. ಯುದ್ಧಗಳಿಲ್ಲದ ಕಾಲ ಇದ್ದಿದ್ದು ಬಸವಣ್ಣನವರ ಕಾಲದಲ್ಲಿ ಮಾತ್ರ. ಅದಕ್ಕಾಗಿ ಸಾಂದ್ರವಾಗಿ ಬಿಜ್ಜಳನ ಅರಮನೆಯ ನ್ಯಾಯ ನೋಳ್ಪನೆಂತು ಅಂತ ಗಾಬರಿ ಆಗ್ತಾಳೆ ಗಂಗಾಂಬಿಕೆ ತಾಯಿ. ಅದೇ ರೀತಿಯಾಗಿ ಇನ್ನೊಂದು ಮಾತನ್ನು ಹೇಳ್ತಾಳೆ ಕಾ ನಮ್ಮ ತಾಯಿ ಗಂಗಾಂಬಿಕೆ ಏನಂದರೆ, ಸಾಂದ್ರವಾಗಿ ಲಿಂಗಾರ್ಚನೆ ಲಿಂಗ ತೃಪ್ತಿ ಅನುಗೈವನೆಂತೋ ಬಸವಣ್ಣನು. ಎಷ್ಟು ಚೆಂದಾಗಿ ಹೇಳ್ತಾಳೆ. ಚೆನ್ನ ಬಸವಣ್ಣಗೆ ಎದುರು ನಿಲ್ಲಿಸ್ಕೊಂಡು ಬಸ್ ಚೆನ್ನ ಬಸವಣ್ಣನ ವ್ಯಕ್ತಿತ್ವ ನೋಡಿದ್ರೆ ಅಗಾಧವಾಗಿರ್ತಕ್ಕಂಥದ್ದಪ್ಪ. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ ಕೂಡಲೇ ಒಂದು ಎಂಟು ದಿನ ಲಿಂಗ ಪೂಜೆನೇ ದೂರ ಆಗ್ತದೆ, ಒಂದು ಎಂಟು ದಿವಸ ವಚನ ಪಠಣ ದೂರ ಆಗ್ತದೆ, ಒಂದು ಎಂಟು ದಿವಸ ಧ್ಯಾನದಿಂದ ದೂರ ಆಗ್ತೀವಿ. ಆದರೆ ಬಸವಣ್ಣನವರು ಪ್ರತಿದಿನವೂ ಕೂಡ ಲಿಂಗ ಅರ್ಚನೆ, ಲಿಂಗ ಸಂತೃಪ್ತಿ ಇವುಗಳ ಅನುಭವ ಮಾಡಿಕೊಳ್ಳಾರ್ದನೆ ಎಂದೂ ಇರ್ತಿರಲಿಲ್ಲ. ಇಷ್ಟೊಂದು ಪರಿಪೂರ್ಣವಾಗಿರ್ತಕ್ಕಂತಹ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು ಬಸವಣ್ಣನವರು. ಅಂಥ ಪರಿಪೂರ್ಣವಾದ ವ್ಯಕ್ತಿತ್ವ ನಮ್ಮದಾಗಲಿ.